ಗೋಲ್ಡ್ ರೆಪ್ಲಿಕಾ ಸೆಟ್ ಅಲ್ಲಿ ನಿಮಗೆ green beeds ಅಲ್ಲಿ ಬೇಕು ಅಂದ್ರೆ ನೀವು ಈ ಒಂದು ಸೆಟ್ ನೋಡ್ಬೋದು. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿದೆ, ಗೋಲ್ಡ್ ರೆಪ್ಲಿಕಾ ಕಾಣಿಸುತ್ತೆ. ಅಂಡ್ ತುಂಬಾ ಜನ ವೈಟ್ ಬೀಡ್ಸ್ ಅಲ್ಲಿ ಬೇಕು, ವೈಟ್ ಅಲ್ಲಿ ತರಿಸಿ, ವೈಟ್ ಅಲ್ಲಿ ತರಿಸಿ ಅಂತ ಹೇಳಿದ್ರಿ. ಇವಾಗ ವೈಟು, ಪಿಂಕು, ಗ್ರೀನು ಮೂರಲ್ಲೂ ಕೂಡ ಸ್ಟಾಕ್ ಬಂದಿದೆ. ಇದು ಕೂಡ ಅಷ್ಟೇ ಗೋಲ್ಡ್ ರೆಪ್ಲಿಕಾ ಸೆಟ್ಟೇ ಆಗಿರುತ್ತೆ. ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ ಇದೆ, ಹಾಗೆ ಪ್ರೀಮಿಯಂ ಸೆಟ್ ಅಲ್ಲಿ ಬರುತ್ತೆ. ತುಂಬಾ ಜನಕ್ಕೆ ಲಕ್ಷ್ಮಿ ನೋಡಿ ಬೇಜಾರಾಗಿದ್ರೆ, ಎಸ್, ಈಗ ಗಣೇಶ ಸೆಟ್ ಅಲ್ಲಿ ಕೂಡ ರೀಸ್ಟಾಕ್ ಮಾಡಿಸಿದೀನಿ. ಕರಿ ಜಡ ಸರ ಸ್ಟಾಕ್ ಇಲ್ಲ ಅಂತ ಹೇಳಿದ್ದೆ, ಇವಾಗ ರೀಸ್ಟಾಕ್ ಆಗಿದೆ. ತುಂಬಾ ಚೆನ್ನಾಗಿ. Hello, welcome back to my YouTube channel Adya jewellery vlog. ಎಲ್ಲ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಒಂದು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ತುಂಬಾ ಖುಷಿ ಆಗ್ತಿದೆ ಇವತ್ತು. ಆ, ಇವತ್ತು ನನ್ನ ಪೇಜ್ಗೆ ಬ್ಲೂಟಿಕ್ ಬಂದಿದೆ. ನಾನು adya jewellery ಪೇಜ್ಗೆ ನಾನು ಬ್ಲೂಟಿಕ್ನ ತಗೊಂಡಿದ್ದೀನಿ. ಪರ್ಚೇಸ್ ಮಾಡೋದು ಅವರೇ ಓನಾಗಿ ಕೊಟ್ಟಿರೋದಲ್ಲ, ನಾನು ಪರ್ಚೇಸ್ ಮಾಡಿರೋದು. ಆಕ್ಚುಲಿ ತಗೋಬೇಕು ಅಂತ ಅನ್ಕೊಂಡು ಅದಕ್ಕೆ ಅಪ್ಲೈ ಮಾಡಿದ್ದೆ. ಅದು ಎಷ್ಟು ದಿವಸ ಆಗುತ್ತೋ ಬರೋದು ಅಂತ ಅನ್ಕೊಂಡು ಒನ್ ಮಂತ್ ಮೇಲೆ ಬಂದಿದ್ದು. ಬಟ್ ಅವ್ರು ಕೊಟ್ಟಿದ್ದ ಕಾಸ್ಟ್ ನೋಡಿ ಅಪ್ಪ ಅಂತ ಅನ್ನಿಸ್ತು. ಬಟ್ ಸೇಫ್ ಬೇಕು ನನಗೆ, ಒಂದು ಟ್ರಸ್ಟ್ ಬೇಕು ಅನ್ನೋ ರೀಸನ್ಗೋಸ್ಕರ ನಾನು ನನ್ನ adya jewellery ಪೇಜ್ಗೆ ಬ್ಲೂಟಿಕ್ನ ತಗೊಂಡಿದ್ದೀನಿ. ಕಾಸ್ಟ್ ಬಂದ್ಬಿಟ್ಟು four thousand two hundred rupees per month ಆಯಿತು. ಎಸ್, ಕಂಟೆಂಟ್ ಕ್ರಿಯೇಟರ್ ಅವ್ರಿಗೆಲ್ಲ ಬಂದ್ಬಿಟ್ಟು six eighty, six fifty, eight hundred, eight fifty ಈ ಥರ ಎಲ್ಲ ಇರುತ್ತೆ. ಬಟ್ ಬಿಸ್ನೆಸ್ ಅಕೌಂಟ್ಸ್ಗಳಿಗೆ ಅದು ಯಾವ ಥರ ವ್ಯೂಸ್ನ ವ್ಯೂಸ್ ರೀಚ್ ಆಗ್ತಿರುತ್ತೆ, ಅದ್ರ ಮೇಲೆ ಕಾಸ್ಟ್ ಮಾಡ್ತಾರೆ ಅಂತ ನಾನು ನನ್ನ ಬೇರೆ ಬೇರೆ ಫ್ರೆಂಡ್ಸ್ ಹತ್ರ ಚೆಕ್ ಮಾಡಿಸ್ದೆ. ಸೊ ಅದು ಬಂದ್ಬಿಟ್ಟು ಅವ್ರು ನನಗೆ ಹೇಳಿದ್ರು, ನನಗೆ thousand two hundred, three hundred, eight thousand ತನಕ ತೋರಿಸ್ತಿದೆ ಅಂತೆ. ಬಟ್ ಓಕೆ, ನನಗೆ ಒನ್ ಇಯರ್ ಆಗೋವರೆಗೂ four thousand two hundred rupees per month cut ಆಗುತ್ತೆ, ಆಮೇಲೆ ಏಯ್ಟ್ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಅಂತ ಒಂದು ಮ್, ಹೇಳಿದ್ರು ರೂಲ್ಸ್ ಅವರು. ಬಟ್ ಓಕೆ, ನನಗೆ ಬಟ್ ಬೇಕು ಅಂತ ಹೇಳ್ಬಿಟ್ಟು ಬ್ಲೂಟಿಕ್ನ ತಗೊಂಡಿದ್ದೀನಿ. ಇನ್ನು ನಿಮ್ಗೆ ಗೊತ್ತಾಗುತ್ತೆ ನನ್ನ ಪೇಜ್ ಜೆನ್ಯೂನ್ ಅಂತ ಕೇಳ್ತಿದ್ದವ್ರಿಗೆ. ಸೊ ಪೇಜ್ ನೋಡ್ತಿದ್ದಂಗೆ ಬ್ಲೂಟಿಕ್ ಒಂದು ಒಳ್ಳೆ ಆನ್ಸರ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಆ್ಯಂಡ್ ನೀವೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂತಾ ಇದ್ರೆ ನನ್ನ shop address link ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ನೀವು ಮೆಟ್ರೋದಲ್ಲಿ ಬರ್ತೀರಾ ಅಂದ್ರೆ ಇವಾಗ ಮಾಧವರ ತನಕ ಮೆಟ್ರೋ ಇದೆ. ಬಸ್ಸಲ್ಲಿ ಬರ್ತೀರಾ ಅಂದ್ರೆ bus number two fifty eight ಇಳ್ಕೋಬೇಕಾಗಿರೋ ಜಾಗ ಮಾದನಾಯಕನಹಳ್ಳಿ. ಅಲ್ಲಿಂದ ಒಂದು ಟೂ ಮಿನಿಟ್ಸಲ್ಲಿ ನೀವು ವಾಕಬಲ್ ಡಿಸ್ಟೆನ್ಸಲ್ಲಿ ಬರ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಸೋಲ್ಡ್ ಔಟ್ ಆಗಿದ್ದು ಮತ್ತೆ ರೀಸ್ಟಾಕ್ ಆಗಿರುವಂತಹ ಒಂದಷ್ಟು ಕಲೆಕ್ಷನ್ಸ್, ಹಾಗೆ ವೈಟ್ ಬೀಡ್ಸಲ್ಲಿ ತುಂಬಾ ಜನ ಕೇಳ್ತಾ ಇದ್ರಿ, ಅದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಬೇಕು ಅನ್ಕೊಂಡಿದ್ದೀನಿ. ಎಸ್, ಬನ್ನಿ ಕಲೆಕ್ಷನ್ಸ್ನ ತೋರಿಸ್. ಈ ಒಂದು ಹಾರ ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬಾನೇ ಫೇಮಸ್ ಆಗಿತ್ತು. Because ನನ್ನ ಈ ಒಂದು ವಿಡಿಯೋ ಸಿಕ್ಸ್ ಹಂಡ್ರೆಡ್ ಕೆ ಸಮಥಿಂಗ್ ಓಡಿತ್ತು. ಅದರಲ್ಲಿ ಈ ಒಂದು ಸೆಟ್ನ ತುಂಬಾ ಜನ ಕೇಳಿದ್ರಿ, ಸ್ಟಾಕ್ ಇದೆಯಾ, ಸ್ಟಾಕ್ ಇದೆಯಾ ಅಂತ. ರೀಸ್ಟಾಕ್ ಮಾಡಿಸಿದ್ದೀನಿ ಇವಾಗ, ಅವಾಗ ಸೋಲ್ಡ್ ಆಗಿತ್ತು. This beautiful ಆಗಿರುವಂತಹ ಗೋಲ್ಡ್ ರೆಪ್ಲಿಕಾ ಸೆಟ್ ಇದು. ಅದಕ್ಕೆ ತುಂಬಾ ಚೆನ್ನಾಗಿ ಟ್ರೆಂಡಿಂಗ್ ಆಗಿ ಓಡ್ತಾ ಇದ್ದು. ಗೋಲ್ಡ್ ಪಾಲಿಶ್ ಅಥವಾ ಮ್ಯಾಟ್ ಫಿನಿಶ್ ಈ ತರ ಅಲ್ಲ, ಗೋಲ್ಡ್ ರೆಪ್ಲಿಕಾ ಸೆಟ್ ಇದು. ಸೊ ಇವಾಗ ನಿಮ್ಗೆ ನೋಡ್ತಿದ್ರೇನೆ ಗೊತ್ತಾಗ್ತಿದೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ಮಾತ್ರ ಆಸಮ್ ಆಗಿದೆ ಗೈಸ್. ಪೆಂಡೆಂಟ್ ಅಂತೂ same as it is gold ತರನೇ ಬರುತ್ತೆ. ಅಂಡ್ ಆ ಡಿಸೈನ್ ಇದೆಯಲ್ಲ, ಅದು ಕೂಡ ಅಷ್ಟೇ, ನಕ್ಷಿ ಡಿಸೈನ್ಗೆ ಗೋಲ್ಡ್ ರೆಪ್ಲಿಕಾನ ಮಾಡಿರೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಈ ಒಂದು ಪಿಂಕ್ ಹಾರಮು ಎಷ್ಟು ದಿನ ಆಗಿತ್ತು ಗೊತ್ತಾ ಸೋಲ್ಡ್ ಆಗಿ? ತುಂಬಾ ದಿನ ಆಗಿತ್ತು. ಆಲ್ಮೋಸ್ಟ್ ನಿನ್ನೆ ಹೈದರಾಬಾದಿಂದ ಬಂದಿರುವಂತಹ ಎಲ್ಲಾ ಇದ್ರಲ್ಲೂ ಕೂಡ ರೀಸ್ಟಾಕ್ ಮಾಡಿಸಿದೀನಿ ಸೆಟ್ಗಳನ್ನ. ಸುಮಾರು ಸೆಟ್ಗಳನ್ನ, ಒಂದು ನೈಂಟಿ ಪರ್ಸೆಂಟ್ ಸೆಟ್ಗಳನ್ನ ಸೋಲ್ಡ್ ಔಟ್ ಆಗಿದ್ದನ್ನ ರೀಸ್ಟಾಕ್ ಮಾಡಿಸಿದೀನಿ. ಅದರಲ್ಲಿ ಇದು ಕೂಡ ಒಂದು.
ಇದು ಬಂದ್ಬಿಟ್ಟು ನಿಮಗೆ ಮಲ್ಟಿ ಕಲರ್ ಸ್ಟೋನ್ಸ್ ಅಲ್ಲಿ ನಿಮಗೆ ಹಾರ ಬರುತ್ತೆ. ಲಾಸ್ಟ್ ಅಲ್ಲಿ ಗ್ಲಾಸ್ ಬೀಡ್ಸ್ ಬಂದಿರೋ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಕ್ರಿಸ್ಟಲ್ಸ್ ಬರುತ್ತೆ. ಹಾಗೇನೆ ಪೇಂಟೆಡ್ ಕ್ರಿಸ್ಟಲ್, ಇದೆಲ್ಲ ರಿಯಲ್ ಕ್ರಿಸ್ಟಲ್ ಶೈನಿಂಗ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ನಾನು ಇಲ್ಲಿ ಝೂಮ್ ಮಾಡಿ ಕೂಡ ಶೋ ಮಾಡಿದ್ದೀನಿ ಹೆಂಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಇದ್ರ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ, thousand two hundred rupees free shipping ಆಗುತ್ತೆ ಗೈಸ್. ಕ್ವಾಲಿಟಿ ಅಂತೂ ಆಸಮ್ ಆಗಿದೆ. ಸೀರಿಯಸ್ ಆಗಿ ಇಷ್ಟು ಕ್ವಾಲಿಟಿ ನೀವು ಚಿಕ್ಕಪೇಟೆಗೆಲ್ಲ ಎಲ್ಲೋದ್ರೂ ಕೂಡ ಈ ಕ್ವಾಲಿಟಿಗೆ ನಿಮ್ಗೆ ಇಷ್ಟು ಒಳ್ಳೆ ಕ್ವಾಲಿಟಿ jewellery ನ ಅವರು ಖಂಡಿತವಾಗೂ ಕೊಡೋದಿಲ್ಲ. ಅಷ್ಟು ಸಖತ್ತಾಗಿರುವಂತಹ ಕ್ವಾಲಿಟಿ ಇದೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ. ನೆಕ್ಸ್ಟ್ ಇದೊಂದು ಪ್ಯಾಟರ್ನ್ ಅಲ್ಲಿ ಹೊಸದಾಗಿ ಬಂದಿರುವಂತಹ ಒಂದು ಪೆಂಡೆಂಟ್ ಇದಾಗಿರುತ್ತೆ. ಇದು ಬಂದ್ಬಿಟ್ಟು ಸ್ವಲ್ಪ ಡಾರ್ಕ್ ಗ್ರೀನ್ ಅಲ್ಲಿ ಬರುತ್ತೆ ಹಾರ. ಅಂಡ್ ಇದು ಕೂಡ ಅಷ್ಟೇ ಗೋಲ್ಡ್ ರೆಪ್ಲಿಕಾ ಸೆಟ್ ಏನೇ, ಬಟ್ ಸ್ವಲ್ಪ ಲೈಟ್ ಆಗಿದ್ದದ್ದು ಈಗ ಒಂದ್ ಸ್ವಲ್ಪ ಡಾರ್ಕ್ ಅಲ್ಲಿ ಕೊಟ್ಟಿದ್ದಾರೆ. ಡಾರ್ಕ್ ಗ್ರೀನ್ ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ರಿ ಅಲ್ವಾ, ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಈಗ ಡಾರ್ಕ್ ಗ್ರೀನ್ ತರಿಸಿರುವಂತದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫೈವ್ ಲೇಯರ್ಸ್ ಅಲ್ಲಿ ಬಂದಿರೋದು. ಸೆಂಟರ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಜೊತೆಗೆ ಗೋಲ್ಡನ್ ಲಕ್ಷ್ಮಿಯಲ್ಲಿ ಮಾಪ್ ಕೂಡ ಬರುತ್ತೆ. ಅಂಡ್ ಲಾಸ್ಟ್ ಅಲ್ಲಿ ಇದು ಬಂದ್ಬಿಟ್ಟು ಕ್ರಿಸ್ಟಲ್ ಅಲ್ಲೇನೆ ಬೀಡ್ಸ್ ಕೂಡ ಬರುತ್ತೆ. ಜುಮ್ಕಾದಲ್ಲೂ ಕ್ರಿಸ್ಟಲ್ ಬೀಡ್ಸ್ ಬರುತ್ತೆ, ಹಾಗೇನೆ ಪೆಂಡೆಂಟ್ ಅಲ್ಲೂ ಕೂಡ ಕ್ರಿಸ್ಟಲ್ ಬೀಡ್ಸ್ ಬರುತ್ತೆ. ಇತ್ತೀಚೆಗೆ ಬಂದಿರುವಂತಹ ಸೆಟ್ಗಳಲ್ಲಿ ಗ್ಲಾಸ್ ಬೀಡ್ಸ್ ಅಲ್ಲಿ ಸೆಂಟ್ ಲಾಸ್ಟ್ ಅಲ್ಲಿ ಇರುವಂತಹ ಬೀಡ್ಸ್ ನ ಕೊಟ್ಟಿದ್ರು. ಬಟ್ ಇದರಲ್ಲಿ ಗೋಲ್ಡ್ ಗೋಲ್ಡ್ ಕಲರ್ ಜೊತೆಗೆ ಗೋಲ್ಡ್ ರೆಪ್ಲಿಕಾ ಜೊತೆಗೆ ಇದನ್ನೇ ಕೊಟ್ಟಿದ್ದಾರೆ. ಪ್ರೈಸು ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ವೈಟ್ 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 ಸಿಕ್ಕಾಪಟ್ಟೆ ಜನ ಕೇಳಿದ್ದಂತಹ ಒಂದು ಕಲರ್ ಅಂದ್ರೆ ವೈಟ್ ಅಂತ ಹೇಳ್ಬೋದು. ಬಟ್ ಅನ್ಫಾರ್ಚುನೇಟ್ಲಿ ಇದನ್ನ ಸಿಕ್ಕಿದೆ ಎರಡೇ ಎರಡು ಪೀಸು. ಅದು ಸ್ಟಾಕ್ ಬಂದಿದ ತಕ್ಷಣ ನಾನು ನಮ್ಮ ವೆಂಡರ್ಗೆ ಮೆಸೇಜ್ ಹಾಕಿದ್ರು ಕೂಡ ನನಗೆ ಕೊಟ್ಟಿದ್ದೆ ಎರಡು ಪೀಸ್ ಮ್ಯಾಮ್, ಸಾರಿ ಮ್ಯಾಮ್ ಅಂತ ಹೇಳ್ಬಿಟ್ರು. ಬಟ್ ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ, ಸರಿ ಅದನ್ನಾದ್ರೂ ಕಳಿಸಿ ಅಂತ ಹೇಳ್ಬಿಟ್ಟು ಎರಡು ಪೀಸ್ನ ತರಿಸಿದ್ದೀನಿ. ಅಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಜನ ಅನ್ಕೋತೀರಾ ಇದು ಹೆಂಗೆ ಅಂತ ಅಂದ್ರೆ ವೈಟ್ ಮಣಿಗಳು ಕೆಲವ್ರು ನೋಡಿರ್ತೀರಾ, ಅದು ಒನ್ ಯೂಸ್ಗೆಲ್ಲ ನಿಮ್ಗೆ ಸಿಪ್ಪೆ ಸುಲ್ಕೊಂಡ್ ಬಂದಿನ ತರ ಆಗಿರುತ್ತೆ. ಬಟ್ ಇದು ಆ ತರ ಆಗಿರೋದಲ್ಲ, ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಒನ್ ಯೂಸ್ ಟೂ ಯೂಸ್ ಅಂತ ಅಲ್ಲ, ನಿಮ್ಗೆ ಇದು ಕಲರೇ ಹೋಗೋದಿಲ್ಲ. Because ಇದು real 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 crystal ಇರುತ್ತೆ. ಅಂಡ್ ಲಾಸ್ಟ್ ಅಲ್ಲಿ ಕ್ರಿಸ್ಟಲ್ ಅಲ್ಲಿ ಕೂಡ ಗ್ರೀನ್ ಕಲರ್ ಅಲ್ಲಿ ಕೊಟ್ಟಿದ್ದಾರೆ. ಅಂಡ್ ಜುಮ್ಕಾದಲ್ಲೂ ಕೂಡ ಅಷ್ಟೇ ಗ್ರೀನ್ ಮತ್ತೆ ವೈಟ್ ಕಾಂಬಿನೇಷನ್ ನಿಮ್ಗೆ ಜುಮ್ಕಾ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ರಿಚ್ ಅಂಡ್ ಗ್ರ್ಯಾಂಡ್ ಕೊಡುತ್ತೆ. Price thousand six ninety nine rupees ಆಗುತ್ತೆ. ಅಂಡ್ ಎಲ್ಲಾನು ಕೂಡ ಅಷ್ಟೇ, ಇವತ್ತಿನ ಗೋಲ್ಡ್ ರೆಪ್ಲಿಕಾ ಸೆಟ್ ಏನ್ ತೋರಿಸ್ತಾ ಇದೀನಿ ಅದೆಲ್ಲ ಕೂಡ ಸೇಮ್ ಪ್ರೈಸೇ ಆಗಿರುತ್ತೆ. ಸೊ ಎಸ್, ಇದನ್ನು ಕೂಡ ಅಷ್ಟೇ ಲಾಸ್ಟ್ ಅಲ್ಲಿ ನಿಮ್ಗೆ ಮರೂನ್ beeds ಅಲ್ಲಿ ಕ್ರಿಸ್ಟಲ್ ನ ಮಾಡಿ ಕೊಟ್ಟಿರುವಂತದ್ದು ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಸೆಂಟರ್ ಅಲ್ಲಿ ನಿಮ್ಗೆ ಪಿಂಕ್ ಮತ್ತೆ ಗ್ರೀನ್ ಗೋಲ್ಡ್ ಮಿಕ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಸಖತ್ತಾಗಿ ಬಂದಿದೆ ಗೈಸ್, ಇದಂತೂನು ತುಂಬಾ ಚೆನ್ನಾಗಿದೆ. ಈವನ್ ನಿಮ್ಗೆ ಇದಕ್ಕೆ ಯೂಸ್ ಮಾಡಿದ್ರೆ ನಿಮ್ಗೆ ಯಾವ್ದೇ ತರ ಶಾರ್ಟ್ ನೆಕ್ ಪೀಸ್ ಚೋಕರ್ ಯಾವ್ದು ಕೂಡ ಬೇಕಾಗೋದಿಲ್ಲ. ಅಷ್ಟು ಚೆನ್ನಾಗಿ ಅಷ್ಟು ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಈ ಒಂದು ಹಾರ. Because ಇದು ರಾಣಿ ಹಾರ ಆಗಿರುತ್ತೆ. ಹಾಗೆ ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿ, ಅದು ಗೋಲ್ಡ್ ರೆಪ್ಲಿಕಾ ಸೆಟ್ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಈ ಕ್ರಿಸ್ಟಲ್ಗಳು ಈ ಲೈಟ್ ಹಾಕಿರೋದಕ್ಕೆ ಮಾತ್ರ ಶೈನಿಂಗ್ ಆಗಿ ಹೊಳಿತಿದೆ ಅಂತ ನೀವು ಅನ್ಕೋಬಹುದು. ಬಟ್ ಇಲ್ಲ, ಇದು ರಿಯಲ್ ಆಗಿರೋದೇ ಈ ಶೈನಿಂಗ್ ಕ್ರಿಸ್ಟಲ್ಸ್ ಏನೇ ಇರುತ್ತೆ. ನಂಗಂತೂ ಸೀರಿಯಸ್ ಆಗಿ ಪೆಂಡೆಂಟ್ಸ್ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. Because quality wise ಅಷ್ಟು ಚೆನ್ನಾಗಿ ಕೊಟ್ಟಿರ್ತಾರೆ. ಅಂಡ್ this beautiful ಆಗಿರುವಂತಹ ಈ ಒಂದು ಸೆಟ್ ಪ್ರೈಸ್ ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಆಗ್ಲೇ ಹೇಳ್ದಂಗೆ ಎಲ್ಲ ಕೂಡ ಸೇಮ್ ಪ್ರೈಸ್ ಇರುತ್ತೆ. ನೆಕ್ಸ್ಟ್ ಫಸ್ಟ್ ವಿಡಿಯೋದಲ್ಲೇ ನಾನು ಹೇಳ್ದಂಗೆ ಸ್ಟಾರ್ಟಿಂಗ್ ಅಲ್ಲಿ ಎಸ್ ಈ ತರ ಒಂದು ಗಣೇಶ ಸೆಟ್ ತುಂಬಾ ಜನ ಕೇಳ್ತಾ ಇದ್ರಿ, ಮತ್ತೆ ಯಾವಾಗ ತರಿಸ್ತೀರಾ ಯಾವಾಗ ತರಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ಸ್ಟಾಕು ಕೂಡ ಬಂದಿದೆ.
ಅದ್ರಲ್ಲೂ ನಿಮ್ಗೆ ಆ, ಮೇಲ್ಗಡೆ ಬಂದ್ಬಿಟ್ಟು ಪಲಕ ಡಿಸೈನ್ ಅಲ್ಲಿ ರೆಡ್ ಅನ್ ಕೊಟ್ಟಿದ್ದಾರೆ. ಅಂಡ್ ಲಾಸ್ಟ್ ಅಲ್ಲಿ ಮಿಂಟ್ ಬೀಡ್ಸ್ ಅನ್ನ ಕೊಟ್ಟಿರೋದು ತುಂಬಾ ಹೈಲೈಟ್ ಲುಕ್ ಅಲ್ಲಿ ಇದು ಒಂದು ಕಾಣಿಸುತ್ತೆ. ಇದು ಅಷ್ಟೇ, ನಿಮ್ಮ ಒಂದ್ ಚೋಕರ್ನ ಹಾಕೊಂಡ್ಬಿಟ್ರೆ ಸಾಕು, ಇದು ನೆಕ್ ಪೀಸ್ನ ನಿಮ್ಮ ಒಂದು ಗ್ರ್ಯಾಂಡ್ ಲುಕ್ ಕಂಪ್ಲೀಟ್ ಆಗೋದು. ತುಂಬಾ ರಿಚ್ ಆಗಿ ಕಾಣಿಸ್ತೀರಾ ನೀವಂತೂ. ಸಿಕ್ಕಾಪಟ್ಟೆ ಒಳ್ಳೆ ಒಂದು ಕ್ವಾಲಿಟಿಯಲ್ಲಿ ಕೊಟ್ಟಿರುವಂತದ್ದು ಮ್ಯಾಟ್ ಗೋಲ್ಡ್ ಅಲ್ಲಿ, not matte finish, matte gold ಅಂತ ಹೇಳ್ಬೋದು. ಅಂಡ್ ಇದರಲ್ಲಿ ಪ್ರಿಂಟ್ ಮಾಡಿರುವಂತಹ ಗಣೇಶಂದ್ ಏನ್ ಮೂರ್ತಿ ಇದೆಯಲ್ವಾ, ಅದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಮುಂಚೆಯಿಂದ ನನ್ನ ಪೇಜ್ನ ಫಾಲೋ ಮಾಡ್ತಿದ್ದವ್ರಿಗೆ ಈ ಒಂದು ಸೆಟ್ ಖಂಡಿತವಾಗೂ ಪರಿಚಯ ಇದ್ದೇ ಇರುತ್ತೆ. ಇದು ಬಂದ್ಬಿಟ್ಟು ಕರಿ ಜಡರ ಸರ. ಎಷ್ಟು ಸಲ ರೀಸ್ಟಾಕ್ ಮಾಡಿಸಿದ್ರು ಕೂಡ ನನ್ನ ಕಡೆ ಅಂತೂ ಕ್ವಾಲಿಟಿ ಒಂಚೂರು ಕೂಡ ಕಮ್ಮಿ ಆಗಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನಾನು ಯಾವ ತರ ಕ್ವಾಲಿಟಿ ತರಿಸ್ತಾ ಇದ್ನೋ, ಎಸ್, ಟಿಲ್ ಟುಡೇ ಅದೇ ತರ ಕ್ವಾಲಿಟಿಯಲ್ಲಿ ತರಿಸ್ತಾ ಇದೀನಿ. ಬೇರೆ ಕಡೆ ಹೆಂಗೆ ಅಂತ ಅಂದ್ರೆ ಒಂದ್ಸಲ ಮೂವಿಂಗ್ ಸ್ಟಾರ್ಟ್ ಆದ್ರೆ ಅವ್ರು ಸ್ವಲ್ಪ ಕ್ವಾಲಿಟಿನ ಕಮ್ಮಿ ಮಾಡ್ತಾ ಬರ್ತಾರೆ. ಬಟ್ ನಮ್ ವೆಂಡರ್ ಹಂಗಲ್ಲ, ಕ್ವಾಲಿಟಿನ ಹೈ ಮಾಡ್ತಾರೆ, ಜೊತೆಗೆ ಪ್ರೈಸ್ ಕೂಡ ಹೈ ಮಾಡ್ಬಿಡ್ತಾರೆ. ಎಸ್, ಇದು ಪ್ರೈಸ್ ಹೈ ಆಗಿದೆ, ಬಟ್ ನಾನು ನಿಮ್ಗೆ ಹೈ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೆ, ಸೇಮ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ. ಲಾಸ್ಟ್ ನಿಮ್ಗೆ ಈ ತರ ಚೈನ್ ಬರುತ್ತೆ, ಥ್ರೆಡ್ ಕೂಡ ಬರೋದಿಲ್ಲ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ five ninety nine rupees, same ಅದೇ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ, ಅದೇ ಕ್ವಾಲಿಟಿ. ಅಂಡ್ ಮಾಪ್ ಸ್ಟೈಲ್ ಅಲ್ಲಿ ಮೋಹನ ಮಾಲ ನಿಮ್ಗೆ ಮಾಪ್ ಸ್ಟೈಲ್ ಬಂದಿದೆ. ಲಕ್ಷ್ಮಿ ಮಾಪು ಸಕ್ಕತ್ತಾಗಿದೆ ಗೈಸ್. ಇವಾಗ ಮುಂಚೆ ಎಲ್ಲ ನೀವ್ ಏನ್ ಕ್ವಾಲಿಟಿಯಲ್ಲಿ ಬೀಡ್ಸ್ನ ನೋಡಿದ್ರಿ ಅಲ್ವಾ, ಅದೇ ತರ ಬೀಡ್ಸ್ ಕ್ರಿಸ್ಟಲ್ ಇದ್ರಲ್ಲೂ ಕೂಡ ಬಂದಿರೋ ಅಂತದ್ದು. ತುಂಬಾ ಚೆನ್ನಾಗಿ ಬಂದಿದೆ ಪಿಂಕ್ ಕಲರ್ ಅಲ್ಲಿ. ಅಂಡ್ ಸೆಂಟರ್ ಸೆಂಟರ್ ಅಲ್ಲಿ ಕಾಯಿನ್, ಒಂದ್ ಕಾಯಿನ್ ಎಷ್ಟಪ್ಪ ನಿಮ್ಗೆ ಲಕ್ಷ್ಮಿದು ಮಾಪ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜುಮ್ಕಾ ಬಂದ್ಬಿಟ್ಟು ಲಕ್ಷ್ಮಿ ಜುಮ್ಕಾನೇ ಬಂದಿದೆ ಗೈಸ್. ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ ಇದೆ. ಇದು ಬಂದ್ಬಿಟ್ಟು ನಿಮ್ಗೆ ಸಿಂಪಲ್ ಸ್ಯಾರಿಗೆ ಏನಾದ್ರೂ ನಿಮ್ಗೆ ಹಾಕೋಬೇಕು ತರ ಅನ್ಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಗ್ರ್ಯಾಂಡ್ ಸ್ಯಾರಿಗೆ ಹಾಕೊಂಡು ನಿಮ್ಗೆ ಸ್ಯಾರಿ ಗ್ರ್ಯಾಂಡ್ ಆಗಿರ್ಬೇಕು, ಕೆಲವ್ರಿಗೆ ಅಯ್ಯೋ jewellery ತುಂಬಾ ಹೈ ಆಯ್ತು ಅಂತ ಅನ್ಕೋತಿರ್ತೀರಲ್ಲ, ಅವ್ರಿಗೆಲ್ಲ ತುಂಬಾ ನೀಟಾಗಿ ಡೀಸೆಂಟ್ ಆಗಿ ಕಾಣಿಸುವಂತ ಒಂದು jewellery ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ಇದ್ರ ಕಲರ್ಸ್ ಕೇಳ್ಬಿಡಿ, ಕಲರ್ಸ್ ಇಲ್ಲ, ಇದು ಒಂದೇ ಕಲರ್. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಐವತ್ತು ರೂಪಾಯಿ. I hope ಇವತ್ತು ತೋರಿಸುವಂತಹ ಎಲ್ಲಾ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿನ ಕಲೆಕ್ಷನ್ಸ್ಗೋಸ್ಕರ Adya jewellery page ನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.